ಹೇಳ್ತಾ ಇದ್ದೀನಿ, ಎಲ್ಲರೂ ಕೂಡಿ ನಾವು ಕೆಲಸ ಮಾಡ್ಬೇಕು. ಹನಿ ಹನಿ ಕೂಡಿಸಿದ್ರೆ ಹಳ್ಳ ಇದ್ದಂಗೆ. ಯಾಕಂದ್ರೆ ಬರೀ ನಾವು ಲೀಡರ್ಸ್ ಅಷ್ಟೇ ಮಾಡ್ತೀವಿ, ಮ್ಯಾಕ್ ಕೂತವ್ರಲ್ಲ, ಮ್ಯಾಕ್ ಕೂತವ್ರ ಶಕ್ತಿ ಎಲ್ಲೈತಂದ್ರೆ ಕೆಳಗೆ ನಿಮ್ಮಲ್ಲೇ ಐತಿ. ನಿಮ್ಮ ಕಡೆ ಶಕ್ತಿ ಅವತ್ತು ಸರ್, ನಿಮ್ಮಿಂದ ನಾವು ನಾವು ಯಾಕೆ ಮ್ಯಾಕ್ ಕೂತ್ರು ನೀವು ನಮ್ಗೆ ಆಶೀರ್ವಾದ ಮಾಡಿ ಅಂತ ಮ್ಯಾಕ್ ಕೂತಿದ್ದೀವಿ. ಹೀಗಾಗಿ ಕಾರ್ಯಕರ್ತರು, ಸ್ಥಳೀಯ ಮುಖಂಡರು, ನಿಮ್ಮ ಜವಾಬ್ದಾರಿ ಜಾಸ್ತಿ ಇದೆ, ನಿಮ್ಮ ಶಕ್ತಿನೇ ನಮ್ಮ ಶಕ್ತಿ ಅಂತ ಸರ್. ಆ ದಿಶೆಯಲ್ಲಿ ನಾವು ಕೆಲಸ ಮಾಡೋಣ ಅನ್ನೋ ಮಾತನ್ನು ಹೇಳಿ, ಕರ್ನಾಟಕ ರಾಜ್ಯದಲ್ಲಿ ವಿಶೇಷವಾಗಿ ನಾವು ವಿಜಯಪುರ ಮತಕ್ಷೇತ್ರವನ್ನು ನಾವು ಈ ಸಲ ಚುನಾವಣೆಯಲ್ಲಿ ಗೆದ್ದು ರಾಜ್ಯದಲ್ಲಿ ನಾವು ಸುಮಾರು ಇಪ್ಪತ್ತಕ್ಕಿಂತ ಜಾಸ್ತಿ ಸೀಟನ್ನು ನಾವು ಪಡೆದುಕೊಳ್ಳುವ ಮೂಲಕ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು ಒಂದು ಶಕ್ತಿಯನ್ನ ತುಂಬುವಂತ ಕೆಲಸ ಮಾಡೋಣ. ರಾಜು ಆಲಗೂರ್ ಅವ್ರಿಗೆ ನಾವು ಆಶೀರ್ವಾದ ಮಾಡಿ ಪ್ರತಿಯೊಬ್ಬರು ಕೂಡ ಅವ್ರಿಗೆ ನಾವು ಪಣ ತೊಡಬೇಕು. ನಾವು ಹತ್ತು ಓಟು ನೂರು ಓಟು ರಾಜು ಆಲಗೂರ್ ಅವರಿಗೆ ನಾವು ಹಾಕಿಸ್ತೀವಿ ಅನ್ನೋ ಮಾತನ್ನ ಸಂದರ್ಭದಲ್ಲಿ ತಾವು, ಯಾಕಂದ್ರೆ ಅವರು ಕೂಡ ತ್ಯಾಗ ಮಾಡಿದಾರೆ ಮತ್ತು ಕಂಡುಕೊಂಡವರ ನಿಮ್ ಜವಾಬ್ದಾರಿ ಮಾಡ ನಾಲ್ಕು ಮತಕ್ಷೇತ್ರದ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ನಾನು, ನಿಮ್ಮ ಸಲುವಾಗಿ ಅವ್ರು ತ್ಯಾಗ ಮಾಡಿದಾರೆ. ಅವ್ರು ಬಯಸಿದ್ರೆ ಅವ್ರು ನಿಮ್ಗೆ ಸಿಗ್ತದೆ, ಆದ್ರೆ ಇವತ್ತು ನಿಮ್ಮ ಸಲುವಾಗಿ ತ್ಯಾಗ ಮಾಡಿದಾರ. ಇದು ಕಟಕೊಂಡ ರಾಜು ಆಲಗೂರ್ ನಾಲ್ಕು ಮತಕ್ಷೇತ್ರದಲ್ಲಿ ರಾಜು ಆಲಗೂರ್ ಚುನಾವಣೆ ಅಲ್ಲ, ಇದು ಕಟಕೊಂಡ ಚುನಾವಣೆ ತಿಳ್ಕೊಂಡು ನಿಮ್ ನಿಮ್ಮ ಚುನಾವಣೆ ತಿಳ್ಕೊಂಡು ನೀವು ಏನು ಮತಕ್ಷೇತ್ರಕ್ಕೆ ಮಾಡಿಲ್ಲ, ಅದಕ್ಕಿಂತ ಹೆಚ್ಚಿನ ಮತವನ್ನು ಹಾಕಿಸುವಂತ ಜವಾಬ್ದಾರಿ ಕಟಕೊಂಡ ಬಹಳ ಸ್ಪಷ್ಟವಾಗಿ ಬಹಳ ನೇರವಾಗಿ ಹೇಳ್ತೀನಿ. ಎಲ್ಲರೂ ನಾವು ಕೂಡಿಸ್ಕೊಂಡು ಕೆಲಸ ಮಾಡುವಂತ ಜವಾಬ್ದಾರಿ ತಮ್ಮದು ಆಗ್ಬೇಕು ಅನ್ನೋ ಮಾತನ್ನ ಸಂದರ್ಭ ಹೇಳಿ, ಇವತ್ತು ನಾವು ಇಷ್ಟೊತ್ತಿದ್ರು ಕೂಡ ಇವತ್ತೆಲ್ಲರೂ ಆಗಮಿಸಿದ್ರಿ, ಎಲ್ಲರೂ ಬಂದಿದ್ರಿ. ನಮ್ಮೆಲ್ಲರ ಮಾತುಗಳು ಕೇಳಿ ಬರೀ ಹೋಗುವಂಥದ್ದಲ್ಲ, ಇದನ್ನೆಲ್ಲರೂ ಕೂಡ ನಿಮ್ಗೆ ಏನ್ ಬೇಕು ನೆರವು ನಾವು ಎಲ್ಲವನ್ನೂ ಒದಗಿಸ್ತೀವಿ, ಮಾಹಿತಿಯನ್ನ ಎಲ್ಲವನ್ನೂ ಒದಗಿಸ್ತೀವಿ. ನಾವು ಬರ್ತೀವಿ, ಮಾತ್ರ ಬರ್ತೀವಿ, ನಿಮ್ಮ ಶಕ್ತಿಯನ್ನು ತುಂಬುವಂತ ಕೆಲಸ ಮಾಡ್ತೀವಿ. ಆದ್ರೆ ನಾವು ಇವತ್ತು ನಲವತ್ತು ದಿನಗಳ ಕಾಲ ಹಗಲು ರಾತ್ರಿ ಇವತ್ತು ಕೆಲಸ ಮಾಡಿ ರಾಜು ಆಲಗೂರನ್ನು ಆರಿಸುವ ತಾರೀಕಿಗೆ ನಾಮಿನೇಷನ್ ನಾಮಿನೇಷನ್ ಬೇರೆ, ನಾಳೆಗೂ ಶುಕ್ರವಾರ, ಇವತ್ತು ಗುರುವಾರ ಸಾಯಿಬಾಬಾ ವಾರ, ನಾಳೆ ಮುಂಜಾನೆ ಶುಕ್ರವಾರ ಮುಂಜಾನೆ ಮುಂಜಾನೆ ಏಳು ಆರು ಗಂಟೆಗೆ ಅಲ್ಲಿ ಏಳು ಗಂಟೆಗೆ ಪೂಜೆ ಮಾಡಿ ನಿಮ್ ಕೆಲಸ ಚಾಲು ಮಾಡ್ರಿ. ನೀವು ವಿಡ್ರಾಲ್ಗಾಗ್ಲಿ ನಾಮಪತ್ರಕ್ಕಾಗ್ಲಿ ಯಾರು ಕೂಡ ಹಾದಿ ಕಾಯುವಂತ ಅವಶ್ಯಕತೆ ಇಲ್ಲ. ಇದು ಪಾರ್ಲಿಮೆಂಟ್ ಚುನಾವಣೆ ಸಮಯ ಇಲ್ಲ. ನಲವತ್ತು ದಿನ ಅಂದ್ರೆ ನಲವತ್ತು ದಿನ ಅದು ಎಷ್ಟು ಅಡ್ಡಾಡಿ ಅಡ್ಡಾಡ್ತೀರಿ? ಒಂದು ಆರಾರು ಹಳ್ಳಿ ಅಂದ್ರೆ ಏನ ಎರಡು ಮೂರು ಮುಗ್ದವು. ಹೀಗಾಗಿ ನಾವು ಒಬ್ಬರೊಬ್ಬರು ಇರ್ಬೇಕಾಗ್ತದೆ ಶಾಸಕರ ಮೇಲೆ, ಅಲ್ಲಿಯ ಮುಖಂಡರ ಮೇಲೆ. ಮತ್ತು ನಾವು ಜವಾಬ್ದಾರಿ ಕೂಡ ಕೊಡೋದು. ನಾವು ಶಾಸಕರೆಲ್ಲ ಚರ್ಚೆ ಮಾಡ್ತೀವಿ, ತಾಲೂಕ್ ಪಂಚಾಯತಿ ವೈಸೋ, ಜಿಲ್ಲಾ ಪಂಚಾಯತಿ ವೈಸೋ, ಅಲ್ಲೇ ಸ್ಥಳೀಯ ಮುಖಂಡರಿಗೆ ಅಲ್ಲಲ್ಲೇ ಜವಾಬ್ದಾರಿ ಕೊಡೋದು. ಸುಮ್ಮನೆ ನಾವು ಎಲ್ಲಾ ಕಡೆ ಅಡ್ಡಾಡ್ಕೊಂಡು ಹೋಗೋದು ಆಗಕ್ಕಿಲ್ಲ. ಅದು ಈಗ ತಿವಾರಿ ಅವರು ನೀವು ಕೂತಿ ನಿಮ್ಮ ಹೋಬಳಿ ನೀವು ಏನದಲ್ಲ, ಅಲ್ಲೇ ಕೆಲಸ ಮಾಡೋದು, ಕೆಲಸ ಮಾಡಬೇಕು. ಮತ್ತು ಅದರ ಜೊತೆಗೆ.
ರಾಜೂ ಆಲಗೂರವರ ಮುಂಜಾನೆ ಕೂಡ ಅವ್ರ ಮಂದಿ ಹೇಳಿನಿ, ಅಡವ್ ಸಾಲಗಾರ ಅವರು ಎಲ್ಲರೂ ನಿಮ್ಗೇನು ಹೇಳಿನಿ, ಬಡವಾಗಿ ಬಂದಿರು ಅವ್ರಿಗೆ ಹೇಳಿನಿ, ನೀವೆಲ್ಲರೂ ಏನು ಮಾಡ್ಬೇಕಂದ್ರೆ ಬುದ್ಧ ಯಾರು ಕುಂಡ್ರಬೇಡ ಅಂತ ಹೇಳಿ ನೀವು ಕುತ್ಕೊಂಡು ಅದನ್ನ ಪ್ರಾರ್ಥನೆ ಮಾಡಿ ಚಾಲು ಮಾಡ್ರಿ ಅಷ್ಟೇ. ಅಲ್ಲಿ ಪ್ರಾರ್ಥನೆ ಮಾಡಿ ಚಾಲು ಮಾಡೋದು ನೀವು ಅಷ್ಟೇ. ನೀವು ಹೋಗಿ ಏನಾರ ಟೈಮ್ ವೇಸ್ಟ್ ಮಾಡಬೇಡ. ನಿಮ್ಮ ಸಮಾಜದವ್ರು ಹಾಕಿ ಹಾಕ್ತಾರೆ, ನಮ್ಮ ಸಮಾಜದವ್ರು ನಮಗೆ ಬಹುತೇಕ ಹಾಕಿ ಹಾಕ್ತಾರ. ಈಗ ನೀವು ಪ್ರತಿಯೊಬ್ಬರು ಉಳು ಸಮಾಜಕ್ಕೆ ಓಟ್ ಕೊಡುವಂತ ಕೆಲಸ ಮಾಡಿ. ಹೀಗಾಗಿ ನಮ್ಮ ನಮ್ಮನೆ ಸಮಸ್ಯೆಗಳನ್ನ ಮಾಡಿ ಕ್ಯಾಂಡಿಡೇಟ್ಗೆ ತ್ರಾಸ ಕೊಡುವಂತ ಕೆಲಸ ಆಗಬಾರ್ದು. ಯಾಕಂದ್ರೆ ಅಸೆಂಬ್ಲಿ ಚುನಾವಣೆ ಅಲ್ಲಿದೆ, ಪಾರ್ಲಿಮೆಂಟ್ ಚುನಾವಣೆ, ಎಲ್ಲರನ್ನೂ ಭೇಟಿ ಆಗುವಂತ ಸಂದರ್ಭ ಬರ್ತದೆ. ಮತ್ತೆ ಎಲ್ಲಾ ಜಾತಿ ವರ್ಗದ ಜನರನ್ನು ಕೂಡ ನಾವು ಸುದ್ದಿ ಮಾಡ್ಬೇಕಾಗ್ತದೆ. ನಿಮ್ಮ ಅಲ್ಪಸಂಖ್ಯಾತರು ಇರ್ಬೋದು, ಲಂಬಾಣಿ ಸಮಾಜ ಇರ್ಬೋದು, ಮತ್ತೊಂದು ಸಮಾಜ ಇರ್ಬೋದು, ಧಾರ್ಮಿಕ ಸಮಾಜ ಇರ್ಬೋದು, ಲಿಂಗಾಯತರ ಅನೇಕ ಉಪಪಂಗಡಗಳು ಇರ್ಬೋದು, ಸಣ್ಣ ಎಂದು ಬಯರ ಹೇಳ್ತಿದ್ರಲ್ಲ ಅವರು. ನಾವು ಹೇಳಬೇಕಾಗ್ತದೆ. ಬರೀ ನಾವು ಗ್ಯಾರಂಟಿ ಕೊಟ್ಟಿವಿ ಆಯ್ತಪ್ಪ ಅನ್ನೋ ಕಾರಣ ಇರಲ್ಲ. ಮನೆ ಮನೆಗೆ ಇವತ್ತು ನಿಮಗೆ ಗೃಹ ಜ್ಯೋತಿ ಇವತ್ತು ಉಚಿತವಾಗಿ ಕರೆಂಟ್ ಸಿಗೋ ಕಾರಣ ಕಾಂಗ್ರೆಸ್ ಪಕ್ಷ, ಸಿದ್ದರಾಮಯ್ಯನವರು, ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು, ಡಿ ಕೆ ಶಿವಕುಮಾರ್ ಅವರು, ನಮ್ಮ ಕಾಂಗ್ರೆಸ್ ಸರ್ಕಾರ ಅಂತ ಹೇಳ್ಬೇಕಾಗ್ತದೆ. ಗೃಹಲಕ್ಷ್ಮಿ ಇವತ್ತು ದಿವಸ ಇವತ್ತೇ ಬೆನಿಫಿಟ್ ಸಿಗಾಕಿತ್ತು ನಮ್ಮ ಕಾಂಗ್ರೆಸ್ ಪಕ್ಷದಿಂದ. ಅನ್ನಭಾಗ್ಯ, ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಶಕ್ತಿ ಇದೆಲ್ಲನೂ ಕೂಡ ಯಾರಿಂದ ಆಗ್ತದೆ? ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ನಿಮ್ಗೆ ನಾವು ಈ ಐದು ಗ್ಯಾರಂಟಿ ಮೂಲಕ ನುಡಿದಂತೆ ನಡೆದಿದ್ದೀವಿ. ಅದಕ್ಕೆ ತಾವು ನಮಗೆ ಆಶೀರ್ವಾದ ಮಾಡಬೇಕು ಅಂತೇಳಿ ಪ್ರತಿಯೊಂದು ನಮ್ಮ ಮನೆಗೆ ನಾವು ಏನೋ ಫಲಾನುಭವಿಗಳಿದಾರಲ್ಲ ಅವ್ರಿಗೆ ತಿಳಿಸಿದಾಗ ಮಾತ್ರ ಅದು ವೋಟ್ ಆಗಿ ಪರಿವರ್ತನೆ ಆಗ್ತದೆ. ಹನ್ನೊಂದು ತಿಂಗಳು ಹದಿಮೂರು ತಿಂಗಳ ಅದಾದ್ಮೇಲೆ ಯಾರು ಕೂಡ ನಾವು ಇಲ್ಲಿ ಪಾರ್ಲಿಮೆಂಟ್ ಗೆದ್ದಿಲ್ಲ ದಿವಸ. ಈಗ ಈ ಚುನಾವಣೆ ನಾವು ಗೆಲ್ಲೇಬೇಕು. ಗೆಲ್ಲಲಿಕ್ಕೆ ಬಹಳಷ್ಟು ಕಾರಣಗಳಿದಾವೆ. ಮತ್ತು ಬಹಳ ಮಂದಿ ತಿಳ್ಕೊಂಡಿರ್ಬೇಕು, ಆ ಬಿಜೆಪಿ ಹವಾ ಪಿವಾ ಆ ಎರಡ್ ಸಾವಿರ ಏನು ಹತ್ತೊಂಬತ್ತರಾಗಿತ್ತಲ್ಲ, ಆ ಹವಾ ಏನಿಲ್ಲ ಈಗ. ಆ ಹವಾನೇ ಬೇರೆ, ಅದು ರಾಷ್ಟ್ರೀಯತೆ ಬಂದ್ಬಿಡ್ತು. ಸ್ವಾಭಾವಿಕವಾಗಿ ಯಾರು ಪಕ್ಷ ಹಾಕಿರ್ತಾರೆ ಅವ್ರಿಗೆ ಅದರ ಒಂದು ಲಾಭ ಆಯ್ತು. ಬಹಳ ಜನ ನಾವು ಕೇಳಿಲ್ಲ. ಇವತ್ತು ಮೊನ್ನೆ ರಾಮೇಶ್ವರಂ ಕೆಫೆದಾಗ ಇಂಟೆಲಿಜೆನ್ಸ್ ಲ್ಯಾಬ್ಸ್ ಅಂತ ಹೇಳಿದ್ರು, ಒಂದು ಇನ್ಸಿಡೆಂಟ್ ಆಯ್ತು. ಇಂಟೆಲಿಜೆನ್ಸ್ ಲ್ಯಾಬ್ ಇಂದ ಪುಲ್ವಾಮಾದಾಗ ಆಗಿದಾಗ ಇಂಟೆಲಿಜೆನ್ಸ್ ಲ್ಯಾಬ್ಸ್ ಎಷ್ಟು? ಐದು ಕೆಜಿ ಆರ್ ಎಕ್ಸ್. ಎಷ್ಟು ಕೆಜಿ ನನ್ಗೆ ಗೊತ್ತಿಲ್ಲ, ನೆನಪಿಲ್ಲ. ಐದು ಕೆಜಿ ಬದುಕು ಕಟ್ಟಿಕೊಡ್ಬೇಕು ಅಂತಿಲ್ಲ ಅವರು. ಕೇವಲ ಜನರ ಭಾವನೆಗಳನ್ನ ಕೆರಳಿಸುವಂತ ಕೆಲಸ ಇವತ್ತು ಬಿಜೆಪಿ ಇವತ್ತು ದಿವಸ ಮಾಡಿಕೊಂಡು ಬಂದು ಇವತ್ತು ನಮ್ಮಲ್ಲಿ ರಾಜಕಾರಣವನ್ನು ಮಾಡ್ತಾರೆ. ಹೀಗಾಗಿ ಈ ಸಲ ಚುನಾವಣೆ ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ರಾಜ್ಯ.
ರಾಜು ಆಲಗೂರವರು ಈ ಚುನಾವಣೆಯಲ್ಲಿ ಇವತ್ತು ನೂರಕ್ಕೆ ನೂರು ಗೆಲ್ತಾರೆ, ಬಹಳ ದೊಡ್ಡ ಅಂತರದಿಂದ ಗೆಲ್ತಾರೆ. ಅದಕ್ಕೆ ಕಾರಣ ನಾನಾಗ್ಲಿ, ಶಿವಾನಂದ ಪಾಟೀಲ್ ಆಗ್ಲಿ, ಯಶವಂತ ಪಾಟೀಲ್ ಪಾಟೀಲ್ ಆಗ್ಲಿ, ಇವತ್ತು ಅಶೋಕ್ ಮನಗೂಳಿ ಇರ್ಬೋದು ಅಥವಾ ಕಟಕೊಂಡಿರ್ಬೋದು, ಇನ್ನುತ ಪರಾಜಿತ ಅಭ್ಯರ್ಥಿಗಳಿರ್ಬೋದು, ಕಾಂಗ್ರೆಸ್ ಮುಖಂಡರಿರ್ಬೋದು, ನಾವು ಎಲ್ಲರೂ ಕೂಡ ಸಾಮೂಹಿಕವಾದಂತ ಜವಾಬ್ದಾರಿಯನ್ನು ಹೊರ್ತೇವೆ. ಇವತ್ತು ಗೆದ್ದ ಶ್ರೇಯಸ್ಸು ನಮ್ಮೆಲ್ಲರಿಗೂ ಸಲ್ತದೆ, ಸೋತರು ಕೂಡ ಅದರ ಪರಿಣಾಮ ಇವತ್ತು ನಾವು ಅದನ್ನು ಹೊರ್ತೇವೆ. ಇವತ್ತು ಇಷ್ಟು ಸ್ಪಷ್ಟವಾಗಿ ಹೇಳ್ತೀವಿ, ಜವಾಬ್ದಾರಿಯನ್ನ ನಾವೆಲ್ಲರೂ ಹೊರ್ತೇವೆ. ನೂರಕ್ಕೆ ನೂರಷ್ಟು ಇವತ್ತು ದಿವಸ ರಾಜು ಆಲಗೂರವರು ದಿವಸ ಪಾರ್ಲಿಮೆಂಟ್ ಸದಸ್ಯರಾಗಿ ಲಕ್ಷಾಂತರ ಲೀಡ್ಲಿಂದ ಅವ್ರು ಗೆದ್ದೇ ಗೆಲ್ತಾರೆ. ನಾವೆಲ್ಲರೂ ಜವಾಬ್ದಾರಿ ಏನ್ ಮಾಡಿದೆ ಅಂತ ಬಂದು ನಾಳೆ ಭಾಷಣ ಮಾಡ್ತಾರೆ. ಬಿಜೆಪಿ ಅವರು ಬಂದು ಭಾಷಣ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಅವ್ರಿಗೆ ಇಷ್ಟೇ ಕೇಳ್ರಿ, ಎರಡ್ ಸಾವಿರ ಹದಿನೆಂಟರಾಗ ಸನ್ಮಾನ್ಯ ಯಡಿಯೂರಪ್ಪನವರು ಅವರು ಅಧ್ಯಕ್ಷ. ಯಡಿಯೂರಪ್ಪನವರು ಏನು ಭರವಸೆ ಕೊಟ್ಟರು? ಆರ್ನೂರು ಭರವಸೆಗಳನ್ನು ಕೊಟ್ಟಿದ್ರು. ಏನ್ ಭಗವಾನ್ ಚೇಸವ್ ಆರ್ನೂರು ಭರವಸೆ ಕೊಟ್ರೆ ಈಡೇರಿಸಿದಷ್ಟು ಐವತ್ತಕ್ಕಿಂತ ಒಳಗಡೆ ಐದುನೂರ ಐವತ್ತು ಬೇಡಿಕೆಗಳನ್ನ ಈಡೇರಿಸಲೇ ಇಲ್ಲ.